ಬಾಂಗ್ಲಾದೇಶದಲ್ಲಿ ಇವತ್ತು ಹಿಂದೂಗಳ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ನಾನು ಹಿಂದೂ ಅಂತೇಳಿ ಏನಾದ್ರೂ ಕೈಗೆ ಕಂಕಣ ಅಥವಾ ದಾರ ಕಾಣಿಸಿದ್ರೆ ಸಾಕು, ಅವನನ್ನು ಕೊಲ್ತಾರ್ರಿ. ಈ ಪರಿಸ್ಥಿತಿಗೆ ಬಂದ್ ನಿಂತ್ಕೊಂಡಿದೆ. ಎಲ್ಲಿ ಹಿಂದೂ ಅಲ್ಪಸಂಖ್ಯಾತನಾಗ್ತಾನೋ ಅಲ್ಲಿ ಈ ಮನಸ್ಥಿತಿಗಳು ಬೆಳೆಯುತ್ತೆ. ಇದಕ್ಕೆ ಕಾರಣ ಮೊದಲನೇದಾಗಿ ಅಫ್ಘಾನಿಸ್ತಾನ ಕಳ್ಕೊಂಡ್ವಿ, ಎರಡನೇದಾಗಿ ಪಾಕಿಸ್ತಾನವನ್ನು ಕಳ್ಕೊಂಡ್ವಿ. ಎಲ್ಲಾ ಕಡೆನೂ ಹಿಂದೂ ಅಲ್ಪಸಂಖ್ಯಾತರಾದ್ರು. ಇವತ್ತು ಬಾಂಗ್ಲಾದೇಶದಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಇದ್ದಂತ ಹಿಂದೂಗಳು ಇವತ್ತು ಬರೀ ಐದು ಪರ್ಸೆಂಟ್ ರೀ. ಆ ಹಿಂದೂಗಳನ್ನ ಮರಕ್ಕೆ ಕಟ್ಟಿ ಸೀಮೆಣ್ಣೆ ಹಾಕಿ ಸುಡ್ತಾರ್ರಿ. ಮಾನ್ಯ ಪ್ರಧಾನಮಂತ್ರಿಗಳೇ, ಇದನ್ನ ನಿಲ್ಲಿಸುವಂತಹ ಪ್ರಯತ್ನ ನೀವು ರಾಜತಾಂತ್ರಿಕವಾಗಿ ಮಾಡಬೇಕಾಗಿದೆ. ಇದರ ಜೊತೆಯಲ್ಲಿ ಸುಮಾರು ಬಾಂಗ್ಲಾದೇಶದ ಇರ್ತಕ್ಕಂತ ಈ ಮನಸ್ಥಿತಿ, ಇದರಿಂದ ಹಿಂದೂಗಳನ್ನ ಕಾಪಾಡಬೇಕಾಗಿದೆ. ಇದು ಕಾಪಾಡಲಿಲ್ಲ ಅಂತಂದ್ರೆ ಹಿಂದೂ ಉಳಿಯಲ್ಲ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.